ಕೇಂದ್ರ ಸರ್ಕಾರವು ಈ ಸಾಲಿನ ಅತ್ಯುನ್ನತ ನಾಗರಿಕ ಸೇವಾ ಪ್ರಶಸ್ತಿಗಳಾದ ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ ಪುರಸ್ಕೃತರ ಹೆಸರುಗಳನ್ನು ಪ್ರಕಟಿಸಿದೆ. ಉದ್ಯಮಿ ಸೀತಾರಾಮ್ ಜಿಂದಾಲ್ ಸೇರಿದಂತೆ ಕರ್ನಾಟಕದ ಒಂಬತ್ತು ಸಾಧಕರು ಪದ್ಮ ಪ್ರಶಸ್ತಿಗಳಿಗೆ ಆಯ್ಕೆಯಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರೇಮಾ ಧನರಾಜ್, ಸಮಾಜ ಸೇವೆ ಕ್ಷೇತ್ರದಲ್ಲಿ ಸೋಮಣ್ಣ, ಕ್ರೀಡಾ ಕ್ಷೇತ್ರದಲ್ಲಿ ರೋಹನ್ ಬೋಪಣ್ಣ, ಕಲೆ ವಿಭಾಗದಲ್ಲಿ ಅನುಪಮಾ ಹೊಸ್ಕೆರೆ, ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀಧರ್ ಮಾಕಂ ಕೃಷ್ಣಮೂರ್ತಿ, ಸಮಾಜ ಸೇವೆ ವಿಭಾಗದಲ್ಲಿ ಕೆಎಸ್ ರಾಜಣ್ಣ, ವೈದ್ಯಕೀಯ ಕ್ಷೇತ್ರದಲ್ಲಿ ಚಂದ್ರಶೇಖರ್ ಚನ್ನಪಟ್ಟಣ ರಾಜಣ್ಣಾಚಾರ್ ಹಾಗೂ ವ್ಯಾಪಾರ ಮತ್ತು ಕೈಗಾರಿಕೆ ಕ್ಷೇತ್ರದಲ್ಲಿ ಶಶಿ ಸೋನಿ ಪದ್ಮಶ್ರೀಗೆ ಪಾತ್ರರಾಗಿದ್ದಾರೆ. ಇನ್ನು ವ್ಯಾಪಾರ ಮತ್ತು ಕೈಗಾರಿಕೆ ವಿಭಾಗದಲ್ಲಿ ಸೀತಾರಾಮ್ ಜಿಂದಾಲ್ ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಬೆಂಗಳೂರಿನ ಡಾಕ್ಟರ್ ಪ್ರೇಮಾ ಧನರಾಜ್ ಅವರಿಗೆ ಪದ್ಮಶ್ರೀ ಒಲಿದು ಬಂದಿದೆ. ಪ್ಲಾಸ್ಟಿಕ್ ಸರ್ಜರಿ ಕ್ಷೇತ್ರದಲ್ಲಿನ ವೈದ್ಯಕೀಯ ಸೇವೆಯನ್ನ ಗುರುತಿಸಿ ಪದ್ಮಶ್ರೀ ನೀಡಲಾಗ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶರಣು ಪ್ರೇಮಾ ಧನರಾಜ್ ಅವರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಆ ಅಗ್ನಿ ದುರಂತದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಸರ್ಜರಿಗಳಾಗ್ತವೆ. ಅದಾದಮೇಲೆ ಜೀವನನೇ ಬೇಡ ಅನ್ನೋ ಲೆವೆಲ್ಗೆ ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಾರೆ. ಆದರೆ ಇದಾವುದಕ್ಕೂ ಕೂಡ ಧೃತಿಗೆಡದೆ ಅವರು ಬರ್ನ್ ವಿಕ್ಟಿಮ್ ಮಾತ್ರ ಆಗೋದಿಲ್ಲ, ಬರ್ನ್ ವಿಕ್ಟಿಮ್ ಆಗುವಂಥ ಜನರಿಗೆ ಟ್ರೀಟ್ಮೆಂಟ್ ಕೊಡುವಂಥ ಕೆಲಸವನ್ನು ಮಾಡ್ತಾರೆ, ಸರ್ಜರಿಯನ್ನು ಮಾಡ್ತಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಲಕ್ಷಕ್ಕೂ ಹೆಚ್ಚು ಸರ್ಜರಿಗಳನ್ನು ಮಾಡಿ ಈಗ ತುಂಬ ಹೆಸರುವಾಸಿಯಾಗಿದ್ದಾರೆ. ಅವರಿಗೆ ಕೇಂದ್ರ ಸರ್ಕಾರ ಈಗ ಪದ್ಮಶ್ರೀ ಅವಾರ್ಡ್ ಕೂಡ ಕೊಟ್ಟಿದೆ. ಅವರು ನಮ್ಮ ಜೊತೆಗಿದ್ದಾರೆ. ಅವರ ಹೆಸರು ಡಾಕ್ಟರ್ ಪ್ರೇಮಾ ಧನರಾಜ್. ಅವ್ರನ್ನೇ ಮಾತಾಡ್ಸೋಣ, ಏನು ಹೇಳ್ತಾರೆ ಅಂತೇಳಿ. ಮೊದಲನೇದಾಗಿ ಮೇಡಮ್, ತಮಗೆ ಕಂಗ್ರ್ಯಾಚುಲೇಷನ್, ತುಂಬ ಹೃದಯದ ಅಭಿನಂದನೆಗಳು. ಕೇಂದ್ರ ಸರ್ಕಾರ ತಮ್ಮ ಪದ್ಮಶ್ರೀ ಕೊಟ್ಟಿದ್ರು.
Thank thank you so much.
Madam, ಈ ಹೊತ್ತಲ್ಲಿ ತಾವು ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ಅವಾರ್ಡ್ ಸಿಗುತ್ತೆ ಅಂತೇಳಿ?
ಇಲ್ಲ ಇಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡೇ ಇಲ್ಲ. ಸೊ ನನಗೆ ಒಂದು ಸರ್ಪ್ರೈಸೇ, ಯಾರು ನಾಮಿನೇಷನ್ ಮಾಡಿದ್ರು ಅಂತ ಕೂಡ ನಂಗೆ ಗೊತ್ತಿಲ್ಲ. ಬಟ್ ತುಂಬ ಸಂತೋಷ, ನನ್ನನ್ನು ಕರೆದು ನನಗೆ ಇಷ್ಟು ಅವಾರ್ಡ್ ಕೊಟ್ಟು ನನ್ನನ್ನು ಏನು ಏನು ಹೇಳೋದು ಅಂತಲೂ ಗೊತ್ತಿಲ್ಲ, ಕೆಲವು ಸತಿ ಬರಲ್ಲ.
Yes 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 yes
But I am very grateful to God. ಏಕೆಂದರೆ ದೇವರಿಲ್ಲ ಅಂದರೆ ನಾನೇನೂ ಇಲ್ಲ.
ಹ್ಞೂ
ನಾನು ಯಾವಾಗಲೂ ಹೇಳ್ತೀನಿ ನನ್ನ ಸ್ಟೂಡೆಂಟ್ಸ್ಗೆಲ್ಲ, with God I am a hero, without God I am a zero ಅಂತೀನಿ.
okay
ಸೊ ಅವ್ರದ್ದೇ ಇಷ್ಟು ನನಗೆ ಧೈರ್ಯ ಕೊಟ್ಟು ಇಷ್ಟು ಮುಂದಕ್ಕೆ ಬಂದು ಎಲ್ಲ ಒಂದೊಂದಕ್ಕೂ ಏನು ಫೈಟ್ ಮಾಡಿ ಮುಂದೆ ಬರಬೇಕು ನಾವು.
okay okay
so as A girl ಒಂದು, ಮತ್ತು ಆ್ಯಸ್ ಎ ಸಿಂಗಲ್ ಲೇಡಿ ಒಂದು, ಮತ್ತು being a women itself you know.
okay
But ನಾವು ಎಲ್ಲ ಚೇಂಜ್ ಆಗಿದೆ.
okay
Women have got power and we can do, recognise ಮಾಡ್ತಾರೆ ಇವಾಗ.
okay Madam, ತಮಗೆ ಯಾವಾಗ ಮೇಡಮ್ ಈ ಇನ್ಸಿಡೆಂಟ್ ಆಗಿದ್ದು?
So I am happy about it.
At the age of eight ಅಂತ ಹೇಳಿದೆ.
Eight ಏಯ್ಟ್ನಲ್ಲಿ, at the age of eight.
okay, ಏನಾಯ್ತು ಏನಾಯ್ತು?
So ನಾನು ಕಿಚನ್ಗೆ ಹೋಗಿ ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಪ್ರಾಕ್ಟೀಸ್ ಮಾಡೋಣ ಅಂದ್ಕೊಂಡೆ. ಸೊ ಅಲ್ಲಿ ಹೋದರೆ ಆವಾಗೆಲ್ಲ ಪಂಪಿಂಗ್ ಸ್ಟೌವೇ, ಗ್ಯಾಸ್ ಸ್ಟವ್ ಇಲ್ಲ. ಸೊ ಆವಾಗ ನಾನು ಕೆರೋಸಿನ್ ಇರಲಿಲ್ಲ, ಸರಿಯಾಗಿ ಉರಿತಾ ಇರಲಿಲ್ಲ. ಅದು ಉರಿತಾ ಇರುವಾಗಲೇ ನಾನು ಕೆರೋಸಿನ್ ಹಾಕಿದೆ, ಅದು ಭಕ್ ಅಂತ ಇದಾಗ್ಬಿಡ್ತು. ನಂದು ಸ್ಕೂಲ್ ಯೂನಿಫಾರ್ಮ್ನಲ್ಲೇ ಇದ್ದೆ. ಸೊ ಆ ನೈಲಾನ್ ರಿಬ್ಬನ್ಸು ಅದೆಲ್ಲ ಬೇಗ ಇಟ್ಕೊಂಡ್ಬಿಡ್ತು. ಆಮೇಲೆ ನನ್ನ ನೇಬರ್ ಒಬ್ಬ ಓದ್ತಾ ಇದ್ದ, ಅವನ ಬಾಲ್ಕನಿಯಿಂದ ಜಂಪ್ ಮಾಡಿ ಬಂದು ನನಗೆ ನೀರು ಹಾಕಿ ಅದನ್ನು ಫೈರೆಲ್ಲ ಹೋಗಂಗೆ ಮಾಡ್ದ. ಸೊ ಆಮೇಲೆ ಹಾಸ್ಪಿಟಲ್ನಲ್ಲಿ ಒನ್ ಮಂತ್ ಇದ್ದೆ. ಅಷ್ಟರೊಳಗೆ ನನ್ನ lip was touching my chest, ನನಗೆ ನೆಕ್ಕೇ ಇರಲಿಲ್ಲ. ಸೊ ಆವಾಗ ತುಂಬಾ ಕಿತ್ಬಿಡ್ತಾಯಿದ್ರು ಡ್ರೆಸ್ಸಿಂಗೆಲ್ಲ, ತುಂಬಾ ಅಳ್ತಾ ಇದ್ದೆ ನಾನು. Three days before dressing, three days after dressing. ಆಮೇಲೇ ನಮ್ಮ ಪೇರೆಂಟ್ಸ್ ನನಗೆ ಸಿ ಎಮ್ ಸಿ ವೆಲ್ಲೂರು ಕರ್ಕೊಂಡು ಹೋದರು. ಅಲ್ಲಿ ಕೂಡ ಟ್ಯೂಬ್ ಹಾಕೋಕ್ಕೆ ಅವ್ರ ಕೈಗಾಗಿಲ್ಲ. ಸೊ ಆಮೇಲೆ ನಮ್ಮಮ್ಮ ಅಲ್ಲಿ ಜಪ ಮಾಡಿದ್ರು ಚರ್ಚ್ನಲ್ಲಿ, ಪ್ರೇಮಗೆ ಚೆನ್ನಾಗಿ ಲೈಫ್ ಕೊಟ್ಟರೆ. ಡಾಕ್ಟರ್ಸು ಹೇಳ್ತಾಯಿದ್ರು ಅವಳು ಬದುಕಲ್ಲ, ತುಂಬ ಕಷ್ಟ ಅಂತ. ಸೊ ನಮ್ಮಮ್ಮ ಫುಲ್ ಫಾಸ್ಟಿಂಗು ಮಾಡಿ ಜಪ ಮಾಡಿ ಅವಳಿಗೆ ಲೈಫ್ ಬಂದರೆ ನಾನು ಅವಳನ್ನ ಇದೇ ಹಾಸ್ಪಿಟಲ್ನಲ್ಲಿ ಡಾಕ್ಟ್ರಾಗಿ ಹಾಕಿ ಇದೇ ಬರ್ನ್ ಪೇಷಂಟ್ಸ್ಗೆ ಅವಳು ಸಹಾಯ ಮಾಡೋ ಹಂಗೆ ನಾನು ಮಾಡ್ತೀನಿ ಅಂತ ಪ್ರಾಮಿಸ್ ತಗೊಂಡ್ರು.
ಓಕೆ,
ಅದೇ ಥರ ನನ್ನ ನನ್ನ ಅದೇ ಲೈನಲ್ಲಿ ಕರ್ಕೊಂಡು ಹೋದರು.
ಎಸ್, ಭಾಳಷ್ಟು ಫೇಲ್ಯೂರ್ಗಳೆಲ್ಲ ಕೂಡ ಅದು ಮೇಡಮ್.
ಹ್ಞೂ
ಬಟ್ ಅವುಗಳನ್ನು ಹೇಗೆ ನೀವು ಪಾಸಿಟಿವ್ ಆಗಿ ತೊಗೊಂಡ್ರಿ ನೀವು ಎಜುಕೇಷನ್ ಎಜುಕೇಷನ್ ಟೈಮಲ್ಲಿ?
ಯಾವುದು? ಹಾಂ, ಕಷ್ಟನೇ, ತುಂಬ ಕಷ್ಟ. ನಾನು ಹೊರಗೆ ರೋಡ್ನಲ್ಲಿ ಹೋದರೆ ಅಯ್ಯೋ ದೆವ್ವ ಹೋಗ್ತಾ ಇದ್ದಾಳೆ ಅನ್ನೋರು. ಬಟ್ ನಮ್ಮಮ್ಮ ನನಗೆ ತುಂಬ ಕಾನ್ಫಿಡೆಂಟ್ ಕೊಡ್ತಾಯಿದ್ರು. ನಮ್ಮಮ್ಮ ಹೇಳಿದ್ರು, ನೀನೇ you are the most beautiful daughter ನನಗೆ ಅನ್ನೋರು. ನಂಗೆ ಗೊತ್ತು ನನ್ನ ಸಿಸ್ಟರ್ಸ್ ಎಲ್ಲ ಬ್ಯೂಟಿಫುಲ್ ಅಂತ, ಆದರೂ ನನಗೆ ನಮ್ಮಮ್ಮ ಧೈರ್ಯ ಕೊಡೋದು. ಮತ್ತು ಯಾವಾಗಲೂ ಹೇಳ್ತಾಯಿದ್ರು, ರೋಡ್ನಲ್ಲಿ ಹೋಗೋವನು ಯಾರು ಹೋಗ್ತಾನೋ ನಿನಗೇನು ಗೊತ್ತು, ಅವ್ನು ಹೇಳ್ಬಿಡ್ತಾನೆ ನಾಳೆ ಅವ್ನು ಯಾರು ಅಂತಾನೂ ಗೊತ್ತಿರಲ್ಲ, ನೀನು ಕಷ್ಟ ಅಂತ ಹೋದರೂ ಕೂಡ ಯಾವನೂ ಹೆಲ್ಪ್ ಮಾಡಲ್ಲ, ಸೊ ಅದೆಲ್ಲ ನೀನು ತಲೆಗೆ ಹಚ್ಕೋಬೇಡ, your goal is to become a doctor, ನೀನು ಅದನ್ನೇ ಪರ್ಸ್ಯೂ ಮಾಡು ಅಂತ.
Okay okay
So I think her encouragement made me to follow whatever she said.
okay yes so thank you thank you very much doctor. ಇದು ಡಾಕ್ಟರ್ ಪ್ರೇಮ ಅವರ ಮಾತು. ಕ್ಯಾಮ್ರಾ ಪರ್ಸನ್ನ ರಾಯುಡು ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.